ನನ್ನ ಪ್ರೀತಿ ಒಡೆದಲೋ ನಾ ನಂಬಿದ ನನ್ನ ಗೆಳೆಯನ. ನಂಬಲೇಳ ಯಾರನ ಕುಡದ ಸಾಯತ ನನ, ನಂಬಲೇಳ ಯಾರನ ಕುಡದ ಸಾಯತ ನನ. ನೀನು ಇಲ್ಲ ಗೆಳೆಯನಿಲ್ಲ ಒಂಟಿಯಾಗಿ ಉಳಿದನ, ಮರಿಲ್ಯಾಂಕೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ. ಮಾವನ ಮಗಳಂತ ತಿಳಿದನ ನನ್ನ ಪುಟ್ಟನ. ಛೇ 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 ಛೇ, ಏನ್ ಹೊಲಸ್ರಿ ಇಂತ ಬಿಸಿಲಾಗ ಬಸವಣ್ಣನ ಗುಳಿಗತ್ಲೆ ಎಲ್ಲಿ ಹೋಗಿರ್ಬೇಕು ಅಂತೀನಿ.
ನಾನು ನಮಸ್ಕಾರ ಏ ಮಾವರ, ಎಲ್ಲಿ ನಿಮ್ಮ ಮಗಳು?
ಅಲ್ಲಲ್ಲೇ ಮಗನ ಚಂದ್ರ್ಯ, ಮಾಮ ಅನ್ನೋದ್ರಾಗ ಮೂರ್ ತಾಸ ಆಕೈತಿ. ನನ್ನ ಮಗಳು ಯಾಕೆ ಬೇಕಪ್ಪ ಮೊಮ್ಮಗನ?
ಏ ಮಾವ, ಅಲ್ಲ ನಿನ್ನೆ ನಿನ್ ಮಗಳು ಜಂಪರ್ ತೂತ್ ಬಿದ್ದಿತ್ಲ, ಆ ಜಂಪರ್ ಹೊಲ್ಕೊಂಡ್ ಬಂದೀನಿ, ಕೊಟ್ಟು ಹೋಗ್ಬೇಕಂದಿನಿ. ಎಲ್ಲಿ ನಿನ್ನ ಮಗಳು? ಅಲ್ಲೇ ಇಲ್ಲೇ ಬರಾಕತೈತ್ ನೋಡು ಮಾವ ಮಾಲ.
ಹ್ಮ್ ಹ್ಮ್ ಬಾ ತಂಗಿ ಬಾ
ओ किसी और किसी और से मिलके आ रहे हैं, फिर भी हम उन पर इंतजार कर रहे हैं। एक बेवफा से हम इतना प्यार कर रहे हैं, एक बेवफा से हम कितना प्यार कर रहे हैं। ओ किसी और किसी और से मिलके आ रहे हैं, फिर भी हम उन पर इंतजार कर रहे हैं। एक बेवफा से हम कितना प्यार कर रहे हैं, एक बेवफा से हम कितना प्यार कर रहे हैं।
ತಂಗಿ.
मुझे नींद न आए हो, मुझे नींद न आए, मुझे चैन न आए, कोई जाए जरा ढूंढ के लाए, न जाने कहाँ दिल खो गया, न जाने कहाँ दिल खो गया, न जाने कहाँ दिल खो गया, न जाने कहाँ दिल खो गया।
ಹೌದಾ?
मुझे नींद न आए, मुझे चैन न आए, कोई जाए जरा ढूंढ के लाए, न जाने कहाँ दिल खो गया, न जाने कहाँ दिल खो गया, न जाने कहाँ दिल खो गया, न जाने कहाँ दिल खो गया।
ತಂಗಿ, ಇವ್ರದೆಲ್ಲ ಕೇಳಿ ನಿಮ್ಮ ಅವ್ವನ ನೆನಪು ಬರತೈತಿ ನನಗ.
ಅವನ್ ನೆನಪ್ ಬಂತ.
ಒಂದ ಒಗಿಲಿ
ಏ ಅವನ್ ಬಿಡಕ ಹೋಗ್ಬೇಡ ಹೋಗ್ಯ.
ಗಿಲಿ ಗಿಲಿ ಪೋರಿ ಜಲಮದ ಜೋಡಿಯಾಗು ಬಾ, ಬಯಸಿದ ಭಾಗ್ಯ ಅಂಗಡಿಯನ ರಾಣಿಯಾಗು ಬಾ.
ಎಲ್ಲದಾಳಕ್ಕೆ?
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗು ಬಾ, ಬಯಸಿದ ಭಾಗ್ಯ ಅಂಗಡಿಯನ ರಾಣಿ ಆಗು ಬಾ.
ಬಾ ಬಾ ಯವ್ವ.
ನನ್ನ ರಾಣಿ ನನ್ನ ರಾಣಿ ನನ್ನ ರಾಣಿ ನನ್ನ ರಾಣಿ, ನನ್ನ ಅಂಗೈಯಾಗನಿ ಹಾಡು ಬಾ ಹಾಡು ಬಾ.
ಏ ಓಕೆ,
ಗಿಲಿ ಗಿಲಿ ಪೋರಿ ಜಲಮದ ಜೋಡಿ ಆಗು ಬಾ.
ಏ ಸಾಕು.
ಬಯಸಿದ ಭಾಗ್ಯ ನೀ ನನ್ನ ರಾಣಿ ಆಗು ಬಾ. ಇದ್ದ ನೀರ ಬಚ್ಚಲ್ಕ ಚಲ್ಲಿ ನೀರಿಗಂತ ಟಾಕೆಕ ಬಾರ, ಜಾದ ಬಗುನಿ ಮಲ್ಲಿ ಬ್ಯಾಟಿಕ ಹಾಲಿಗಂತ ಡೈರಕ ಬಾರ.
ಏ ಇಲ್ಲಿ
ಬಿದ್ದ ಸರ ಧ್ವನಿ ಬಿದ್ದೈತ್ರಿ, ಯಾಕಂದ್ರ ಮುಂಜಾನೆ ಹಿಡಿದು ಬರಾಕತ್ತೀನ್ರಿ ಈ ನಮೂನಿ.
ನಂದೈತೇನ?
ಸಾಕ್ರಿ ತೈ.
ಮುಗ್ಸಿದೆಪ್ಪ, ಮುಗಿಸಿ.
ಓಕೆ,
ಅಲ್ಲ ನಡ್ಬರ್ ಕಟ್ ಕಟ್ ಹೋಗಿತ್ತ, ತುಪ್ಪ ತಿಂದು ಬಂದಿದ್ದೇನ?
ಇವತ್ತ ಮೀನಿನ ಊಟ, ನಿನ್ನೆ ಮೀನಿನ ಊಟಕ್ಕೆ ಹೋಗಿದ್ದೇವೆ ನಾವು ಯು ಕೆ ಪಿಗೆ.
ಓ ಅಲ್ಲೇ ಪಾಲ್ಟ್ ಆಗಿತ್ತು. ನಾವು ನಾವು ತಿಂದ ಬಂದೀವಲ್ಲ, ನಮಗೇನಾಗಿಲ್ಲ ಮತ್ತೆ.
ಬಹಳ ಜಡ್ತೇವು. ನಾಲ್ಕು ನಾಲ್ಕು ಪೀಸ್ ನಾಲ್ಕು ನಾಲ್ಕು ಪೀಸ್ ತಿಂದ ಮತ್ತೆ ನಾಲ್ಕು ನಾಲ್ಕು ಪೀಸ್ ತರ್ಸೇವು. ಅದಕ್ಕೆ ಧ್ವನಿ ಬಿದ್ದೈತಿ ವಾ ನನ್ನ ಮಗಳ.
ಇರ್ಲಪ್ಪ, ಏನಾಗಕ್ಕೆ ಹೋಗ್ಬೇಡ, ಅವನು ಸ್ಟ್ರಾಂಗ್ ಆಗ್ಬೇಕು. ಮೀನಾ ತಿಂದ್ರ ನಿನ್ ಧ್ವನಿ ಹೋಗಿತ್ತೆ ಅಂದ್ರೆ ವಿಚಿತ್ರ ಆತಲ್ಲೋ ನಿನ್ನವು. ಅಲ್ಲ ಯಪ್ಪ, ತದಲ್ ಮೌನ್ ಸುಡು ಹಿಂಗ್ ಮಾತಾಡ್ಕೊಂಡು ನಿಂತಿಲ್ಲ.
ತಂಗಿ, ಈ ಮಗನಿಂದ ಕೊಡಾಕ ಬಂದಾನು ಜಂಪರ.
ಏ ಮಾವ, ಏನ ತಂದಿ ಮಗಳು ಕರ್ಕೊಂಡ ಏನೋ ಗುಸು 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 ಮಾತಾಡಕತ್ತೀರಿ?
ಲೇ ಮಗನ ಚಂದ್ರ್ಯ, ಕರ್ಕೊಂಡು ಮಾತಾಡ್ಲಾರ್ದ ಬಗಲಾಗ ಎತ್ಕೊಂಡು ಮಾತಾಡಂದಿಲ್ಲ ಬೀಜ.
ಯಪ್ಪ ಹಂಗ್ಯಾಕಂತಿ? ಮಾವ ನಂದು ಎಷ್ಟೈತಿ ಅಂತ ಮತ್ ಅಳ್ಯಾಕ ಬಂದಿರ್ಬೇಕ.
ಏ ಹೋ- ಹೋಗೋ ಮಾವ ಹೋಗ, ನಿನ್ನ ಮಗಳದೇನು ಅಳ್ಯಾಕ ಬಂದಿಲ್ಲ. ನಮ್ಮ ಊರ ಗರ್ತಿ ಗಂಗವನ್ ಗಂಡ ಸತ್ತ, ನಾಳೆ ಮೂವತ್ತೆರಡನೇ ತಾರೀಕಿಗೆ ನಮ್ಮ ಬಿದ್ರಿ ಗಂಗಪ್ಪ ಮಾವನ್ ಜೋಡಿ ಲಗ್ನ ಐತಿ. ಆ ಲಗ್ನ ಅರ್ಬಿ ತರಾಕ ಹೊಂಟಿನ ಹೋ ಮಾವ.
ಹೌದು ಬಿಡ, ಮತ್ತ ಮುತ್ತೈದೆ ಹೆಂಗಸರು ನಿನಗೆ ಯಾವ ಕೊಡ್ಬೇಕು?
ಏ ಹುಡುಗಿ ಏನಾದ ಕೊಡುದು?
ಅದ ಅರ್ಬಿ ಅರ್ಬಿ.
ಆ ಹಂಗ ಹೇಳು. ಹಂಗ ತೋ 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 ತೊದಲ್ತಾನ ಅನ್ಬೇಡ ಹುಡುಗಿ, ನನಗ ಸಿಟ್ಟು ಬರ್ತೈತಿ.
ಏ ಏ ಇಲ್ಲ ಒಟ್ಟ.
ಮಗನ ಚಂದ್ರ್ಯ, ಸಿಟ್ಟು ಬಂದ್ರೆ ಕಟ್ಲೆ ತಾಳಿ ನನ್ನ ಮಗಳಿಗೆ.
ಹಂಗ ಹೇಳು ಮಾವ, ಆಮ್ಯಾಲ ನೋಡ್ ನಿನ್ನ ಮಗಳನ್ನ.
ಯಪ್ಪ ಮಾವ, ಅಲ್ಲ ನನಗೂ ನಿನ್ನ ಕಡೆಯಿಂದ ಮಾಡಿಸ್ಕೋಬೇಕು ಅಂತ.
ತಂಗಿ, ಈ ಮಗನ ಅಂತೇಳಿ ಏನ್ ಮಾಡಿಸ್ಕೊಳಕಿ?
ಆ ಯಪ್ಪ ಬಂದ್ಯಾ? ಏ ಯಪ್ಪ ಮಾಪಿನ ಅಂದ್ರ ಅಳತಿ ಹಿಡ್ದ ಮಾಪಿ ಮಾಡ್ತಾರಲ್ಲ, ಯಾಕ
ನೀ ಕೊಡಬೇಡ ಮಾಪ, ನಾ ಕೊಡ್ತೀನಿ ಶಾಪ. ಯಾಕಂದ್ರ ನಾ ಸೇತು ಕುಡುಕೋ ಹಿಂದಿದ್ದಂಗ.
ಯಪ್ಪ? ನನಗ ಆಸೆ ಇಲ್ಲೇನೋ, ನಾ ಹುಡುಗಿ ಅಲ್ಲೇನೋ?
ಹೌದ್ ನೋಡು ಮಾಲ, ನೀ ಹುಡುಗಿ ಅನ್ನೋದು ನನಗ್ ಗೊತ್ತೈತಿ. ಈ ನಿಮ್ಮ ಉದಡ್ಯ ನಿಮ್ಮ ಅಪ್ಪಗೆ ಏನ್ ಗೊತ್ತಾ? ಇದು ಹಣ್ಣಾಗೈತಿ ಅಂತ ನಮ್ಮಂತ ಹರಿಯದ ಹುಡುಗರಿಗೆ ಅಷ್ಟ ಗೊತ್ತ.
ಹ್ಮ್ ಹಣ್ಣಾಗೈತ್ ಬಾ.
ಯಾಕೋ ಮಗನ ಚಂದ್ರ, ಏನೋ ತಿಳಿಯದ ಅಂದ್ರ ನನ್ನ ತಂಗಿ ಮಗ ಅಂದ್ರ ಗೊತ್ತು ಅಂತ ಒತ್ತು ಕೊಟ್ಟು ಹೇಳ್ತಿ ಮಗನ. ನನ್ನ ಮಗಳಂದ್ರ ಏನ್ ತಿಳಿದಿಪ್ಪ ಮೊಮ್ಮಗನ?
ಹಾ ಕೇಳಪ್ಪ, ಬಿಡ್ಬೇಡಂಗ ಕರೆಕ್ಟಾಗಿ ಕೇಳಿದೆ. ಹೇಳಪ್ಪ, ಕೇಳ ಬಿಡ್ಬೇಡ. ಏ ಹೇಳಲೆ.
ಏ ನಿಮ್ಮವನ್ ಕೂಸಿ, ನೀ ಹಂಗ ಅನ್ಬಾರ್ದು ಬೇ.
ಆ ಯಾಕ?
ನಾಳೆ ಅದು ನಿನ್ನ ಗಂಡ ಆಗುದ.
ಅಯ್ಯ ನನ್ನ ಗಂಡ ಕೋಳಿ
ಏ ಮಾವ, ಯಾಕ ಹಂಗ ಹಿಂಗ ಅನ್ನಕ ನನಗೇನ ಬೀದಿ ನಾಯಿ ಮಾಡ್ಯಾನ?
ಅಲ್ಲೇ ಚಂದ್ರ್ಯ, ನಿನ್ನ ಮ್ಯಾಲಟ್ಟ ಪಿರುಸಿ ಅದಿನ್ನ.
ಹಂಗ ಹೇಳು ಮಾವ. ಅದಕ್ಕ ಮನ್ಯಾಗ ಹೋ ಹೋಗಿ ಹೀ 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 ಹೀರಿ.
ಏ ನಿಲ್ಸ್ಲೆ, ಈ ಅಂತಿ ಆ ಅಂತಿ, ನನಗೆ ಯಾವ್ದೂ ತಿಳಿದಿಲ್ಲ. ಆಮ್ಯಾಗ ಮಗನ ತೂ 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 ಅಂತಿ, ಆಮ್ಯಾಗ ತಂದೆ ಅಂತಿ, ಹಿಡಿದ ಹ ಹ ಹ ಹಲ್ಲ ಮುರಿ
ಏ
ಏ ಏ ಏ ಮಾವ ಮನ್ಯಾಗ, ಏ ಮಾವ ಮನ್ಯಾಗ ಹಿರಿಯರು ಇರ್ಬೇಕಂತ ಹೇಳಿನಿ.
ಅಂದೇನ?
ಅಲ್ಲ, ನನಗ ಇಪ್ಪತ್ತೊಂದು, ನಿನ್ನ ಮಗಳಿಗೆ ಹದಿನೆಂಟು. ಯಾಕೆ ಮಾಡಬಾರ್ದು ನಮ್ಮ ಇಬ್ಬರು ಮದ್ವಿ? ನಾಳೆ ಏನ ಬ್ಯಾನಿ ಬಂದು ಸೆಟ್ಟದಿಪ್ಪ ಅಂದ್ರ ನಿನ್ನ ಮನಿ ಬಾಕಲಿಗೆ ಭಾರಿ ಮುಳ್ಳು ಬಡಿತೀನಿ. ಇದಕ್ಕೆ ನೀ ಏನಂತಿ?
ಕರೆಕ್ಟಾಗಿ ಹೇಳಿದ್ ನೋಡು, ಗಂಡಸದ ಮಾತು ಹೇಳಿದ್ ನೋಡಿ.
ಹಾ,
ಇದನ್ನ ಕೇಳ ಮಾವ, ಬಿಡ್ಬೇಡ ಅಂತ ನಮ್ಮ ಅಪ್ಪಗ.
ತಡಿಲೇ ತಮ್ಮ, ನಾನು ಅದನ್ನ ವಿಚಾರ ಮಾಡಾಕತ್ತೀನಿ. ಯಾಕಂದ್ರ ನನ್ನ ಮಗಳದಿನ್ನೂ ಸಾ ಸಾ ಸಾಂದೈತಿ.
ಇವ್ರ ಕೈಯಾಗ ಸಿಕ್ಕಿ ಬೆಳತನ ದೊಡ್ಡ ಮಾಡ್ತಾರ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಯಪ್ಪ ಎಲ್ಲ ಇದ್ಕೊಂಡ್ರಿ ಅಣ್ಣ ಈಗ. ಯಪ್ಪ ಅವ ನಮ್ಮಪ್ಪ ಹೇಳ್ದಂಗ ನನ್ ಸಾಂದ ಐತಿ.
ಯಾಕೆ ಮಾಲ ನಿಮ್? ಹೌದಾ ಮಾವ, ನಿನ್ನ ಮಗಳದಿನೂ ಸಾಂದ್ ಐತೇನ?
ಹೌದಲೇ ತಮ್ಮ, ನನ್ನ ಮಗಳದ ಇನ್ನೂ ಬಹಳ ಸಾಂದೈತಿ, ಸಿಕ್ಕ್ರ ಸಿಗಬಹುದು.
ಏ ಅಲ್ಲ ಮಾವ, ಹಂಗಾದ್ರ ನಿನ್ನ ಮಗಳದ ಮಾಡ್ಲೆ. ಅಲ್ಲ ಮಾವ, ನಾಳೆ ಕೋಲಾರಿಂತ್ರ ಬರಾಗ ನಿಪ್ಪಲ್ ಬಾಟ್ಲ್ಯಾಗ ಹಾಲು ಹಾಕೊಂಡ್ ಬರ್ತೀನಿ.
ಏನಾರ ಏನಾರ ಅಂತಾರ ಮರ.
ಅದನ್ನ ಬಾಯಾಗ ಕೊಟ್ಟ ಜುರು ಜುರು ಚೀಪಾಗ ಹಚ್ತೀನಿ. ಚೀಪಾಗ ಹಾಲಿನ ಗಂಟು ಏನ್ರ ಗಂಟಲ್ನ್ಯಾಗ ಸಿಕ್ಕೋತ ಅಂದ್ರ ನಾ ಹಾಕ್ತೀನಿ. ಬಟ್ ನಂದ
ಬಟ್ಟ ಏ ಹಾಕಕ್ಕಂತ ಕಡ್ದ ಬಿಡ್ತೀನಿ. ಕಚ್ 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 ಕಚ್.
ಹೌದ್ಲೇ ತಮ್ಮ, ನನ್ನ ಮಗಳದ ಇನ್ನೂ ಬಹಳ ಸಾಂದೈತಿ, ಸಿಕ್ಕ್ರ ಸಿಗಬಹುದು.
ಥೂ.
ಅಲ್ಲೋ ಮಾವ, ನಂದ್ರ ಏನು ಭಾಳ.